ಈ Belagavi ಕ್ಷೇತ್ರ ಅನ್ನೋದು ಬಿಜೆಪಿಗೆ ಒಂದ್ ರೀತಿಯಾಗಿ ಕಗ್ಗಂಟಾಗ್ಬಿಟ್ಟಿದೆ. ಟಿಕೆಟ್ ಘೋಷಣೆ ಆದ್ರೂ ಕೂಡ ಬಂಡಾಯದ ಬಿಸಿ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಟಿಕೆಟ್ ಸಿಗದೇ ಇರೋದಕ್ಕೆ ಬಂಡಾಯ ಅಭ್ಯರ್ಥಿಯಾಗಿ ಬಿಜೆಪಿ ಉಪಾಧ್ಯಕ್ಷ ಕಣಕ್ಕಿಳಿತಾ ಇದ್ದಾರೆ. ಮಹಾಂತೇಶ್ ವಕ್ಕುಂದ Belagavi ನಗರ ಬಿಜೆಪಿ ಉಪಾಧ್ಯಕ್ಷ ಈಗ ಬಂಡಾಯವೆದ್ದಿದ್ದಾರೆ. ನನಗೆ ಟಿಕೆಟ್, ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ದೆ, ನಾನ್ ಮಾತ್ರ ಅಲ್ಲ, ಸ್ಥಳೀಯ ಒಂದಷ್ಟು ನಾಯಕರು ಆಕಾಂಕ್ಷಿ ಆಗಿದ್ರು. ಬೆಳಗಾವಿ ಬಿಜೆಪಿ ಟಿಕೆಟ್ ನಿರೀಕ್ಷೆಯಿಂದ ಅಸಮಾಧಾನಗೊಂಡಿದ್ದೇವೆ. ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ Belagavi ಯಿಂದ ಕಣಕ್ಕಿಳಿಯೋದಕ್ಕೆ ಮುಂದಾಗ್ತಿದ್ದಾರೆ. ಕಳೆದ 10 ವರ್ಷಗಳಿಂದ ನಾನು ಬಿಜೆಪಿ ಪದಾಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ, ಪಕ್ಷದ ಧ್ವಜ ಕಟ್ಟಿದ್ದೇನೆ. ಪಕ್ಷ ಸಂಘಟನೆ ಮಾಡಿದವರಿಗೆ ಯಾಕೆ ಟಿಕೆಟ್ ಇಲ್ಲ? ನಮ್ಮ ನಿರೀಕ್ಷೆಗಳೆಲ್ಲ ಹುಸಿ ಆಗಿದ್ದಾವೆ. ಹೊರಗಿನವ್ರಿಗೆ ಯಾಕೆ ಟಿಕೆಟ್ ಕೊಡ್ತಿದ್ದೀರಾ? ಬಿಜೆಪಿಯ ಯಾವ ವರಿಷ್ಠರು ನನ್ನ ಭೇಟಿ ಮಾಡಿಲ್ಲ. Belagavi ಜನ್ಮಭೂಮಿ, ಅದೇ ರೀತಿಯಾಗಿ ಟಿಕೆಟ್ ನನಗೆ ಸಿಗದೇ ಇರೋದಕ್ಕೆ ಅಸಮಾಧಾನಗೊಂಡಿದ್ದೇನೆ, ಬಂಡಾಯ ಏಳುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ.
ನಿರಾಸೆ ಆಗಿರುವಂಥದ್ದು ಮತ್ತೆ ಅವರಿಗೆ ಅವಕಾಶ ಸಿಗದೇ ಇರುವಂಥದ್ದು. ಅಂತಹ ನಾಯಕರು ಕೂಡ ಯಾರಾದರೂ ನಮ್ಮ ಬೆಳಗಾವಿಗರ ಮೇಲೆ, ಯಾವ Belagavi ಜನ ಮೋದಿಯನ್ನು ಬೆಂಬಲಿಸಲಿಕ್ಕೆ ಸ್ಥಳೀಯ Belagavi ಅಭ್ಯರ್ಥಿ ಹೋಗಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾ ಇದ್ರು, ಅವರ ಧ್ವನಿಯಾಗಿ ನಿಲ್ತಾರೆ, ಅವ್ರು ಯಾರೋ ಈ ಒಂದು ನಿರ್ಧಾರವನ್ನ ಖಂಡಿಸ್ತಾರೆ, ಹೊರಗೆ ಬರ್ತಾರೆ ಅಂತ ನಾವು ಕಾಯ್ತಾ ಇದ್ವಿ. ಆದರೆ ಅದು ಆಗದೇ ಇದ್ದ ಕಾರಣದಲ್ಲಿ ಇವತ್ತು ಆ Belagavi ಜನರ ಧ್ವನಿಯಾಗಿ ನಮ್ಮ ಬೆಳಗಾವಿಗರಿಗೆಲ್ಲರಿಗೂ ನಾವು ಒಂದು 19 ಲಕ್ಷ ಜನರ ಅಭಿಪ್ರಾಯವನ್ನು ಕೇಳಕ್ಕಂತ ಹೋದಾಗ ಬಹುಪಾಲು ಜನ ಮೋದಿಯವರೇ ಪ್ರಧಾನಮಂತ್ರಿ ಆಗಬೇಕು, ಮೋದಿಯವರಿಗೆ ಅವಕಾಶ ಸಿಗಬೇಕು ಅನ್ನುವಂತಹ ಮಾತನಾಡ್ತಾ ಇದ್ದಾರೆ. ಆದರೆ ಅವ್ರ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಭಾವನೆ ಇದೆ, ಬೆಳಗಾವಿಗರೇ ಸ್ಥಾನಿಕರೇ ಆ ಒಂದು ಅಭ್ಯರ್ಥಿ ಆಗಬೇಕಾಗಿತ್ತು ಅನ್ನುವಂಥದ್ದು. ಅಂತಹ ನಿಟ್ಟಿನಲ್ಲಿ ಆ ಧ್ವನಿಗೆ ಧ್ವನಿ ಜೋಡಿಸಿ Belagavi ಯ ಮನೆ ಮಗನಾದಂಥ ನಾನು, Belagavi ಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾದಂಥವನು, Belagavi ಸಂಘಟನೆ ಮಾಡಿದಂಥವನು, ಇವತ್ತು Belagavi ಯಲ್ಲಿ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರ ಕೈ ಜೋಡಿಸ್ಲಿಕ್ಕೆ ಬೆಳಗಾವಿಗರಿಗೆ ಅವಕಾಶ ಕೊಡದೇ ಇರುವಾಗ ಇಲ್ಲಿಯ ಅಭ್ಯರ್ಥಿಯಾಗಿ ಭಾರತೀಯ ಜನತಾ ಪಾರ್ಟಿಯ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಬೇಕು ಅನ್ನುವಂತಹ ಒಂದು ವಿಚಾರವನ್ನ, ಆಲೋಚನೆಯನ್ನ ಈಗಾಗಲೇ ಪ್ರಸ್ತಾಪ ಮಾಡಿದ್ದೆ. ಈ ಕುರಿತು ಈ ಭಾನುವಾರ ನಮಗೆ ನಮ್ಮ ಸಮಾನ ಮನಸ್ಕರು ಯಾರಿದ್ದಾರೆ, Belagavi ಯಲ್ಲಿ ಈ ರೀತಿಯ ಅನ್ಯಾಯ ಆಗಿರೋದು ನಿಜ, ಅವತ್ತು ಬರುವಂತಹ ಎಲ್ಲ ಬೆಂಬಲಿಗರ ಒಂದು ಅಭಿಪ್ರಾಯವನ್ನು ಸಂಗ್ರಹಿಸಿ Belagavi ಯಲ್ಲಿ ನಾವು ಮೋದಿಯವರ ಪರವಾಗಿ ಚುನಾವಣೆ ಮಾಡಬೇಕು, ಚುನಾವಣೆ ಗೆದ್ದ ನಂತರ ಮೋದಿಯವರಿಗೆ ಬೆಂಬಲವಾಗಿ ನಿಂತು ಮೋದಿಯವರ ಅಬ್ಕಿ ಬಾರ್ 400 ಪಾರ್ ಅನ್ನುವಂಥ ಏನೊಂದು ಸ್ಲೋಗನ್ ಅದ, ಅದರೊಳಗಡೆ Belagavi ಬಂಡಾಯ ಅಭ್ಯರ್ಥಿಯನ್ನು ಸೇರಿಸಿ ನಾವು ಅವ್ರ ಜೊತೆ ದೆಹಲಿಯ ಒಂದು ದಾರಿಯನ್ನ ಕಂಡುಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಪ್ರಯೋಗಗಳನ್ನ, ಒಂದು ಪ್ರಯತ್ನವನ್ನ ಮಾಡಬೇಕು.